ನಮಸ್ಕಾರ ವೀಕ್ಷಕರೇ ನಾನು ಡಾಕ್ಟರ್ ಶ್ವೇತಾ ಹೊನ್ನಂಗರ್ ಆಯುರ್ವೇದ ತಜ್ಞೆ ಸ್ಕಿನ್ ಅಂಡ್ ಹೇರ್ ಎಕ್ಸ್ಪರ್ಟ್ ಲೋಟಸ್ ಆಯುರ್ ಕೇರ್ ಆಯುರ್ವೇದ ಹಾಸ್ಪಿಟಲ್ ಗಂಗಾನಗರ್ ನಾವು ಇವತ್ತು ಇನ್ನೊಂದು ಸ್ಕಿನ್ ಕಾಯಿಲೆ ಅಥವಾ ಸ್ಕಿನ್ ಪಿಗ್ಮೆಂಟೇಷನ್ ಅದಕ್ಕೆ ಮಲೆಸ್ಮಾ ಅಂತ ಹೇಳ್ತಾರೆ ನಮ್ಮ ಮೆಡಿಕಲ್ ಟರ್ಮಿನಾಲಜಿಸಲ್ಲಿ ಈ ಯೂಶ್ವಲಿ ಕೆಲವೊಬ್ರು ಹೆಣ್ಮಕ್ಳಲ್ಲಿ ನೋಡಿರ್ಬೋದು ಈ ತರ ಬಟರ್ಫ್ಲೈ ಮಾರ್ಕ್ಸ್ ಇರುತ್ತೆ ಕೆಲವೊಬ್ರಿಗೆ ಮೂಗ್ ಮೇಲೆ ಇರುತ್ತೆ ಕೆಲವೊಬ್ರಿಗೆ ಬರೀ ಚೀಕ್ಸ್ ಮೇಲೆ ಇರುತ್ತೆ ಕೆಲವೊಬ್ರಿಗೆ ಹಣೆ ಮೇಲೆ ಇರುತ್ತೆ ಈ ತರ ಡಾರ್ಕ್ ಒಂದು ಮಚ್ಚೆ ಹಚ್ಚಿದಂಗೆ ಅಥವಾ ಕಪ್ಪು ಮ ಬಣ್ಣ ಹಚ್ಚಿದಂಗೆ ಇರುತ್ತಲ್ಲ ಅದಕ್ಕೆ ಮಲೆಸ್ಮ ಅಂತ ಹೇಳ್ತಾರೆ ಅದು ಯಾಕೆ ಬರುತ್ತೆ ಅದ್ರ ಕಾರಣ ಏನು ಮತ್ತೆ ಅದ್ರ ಬಗ್ಗೆ ಅದನ್ನು ಮನೆ ಮದ್ದು ಏನೇನು ಮಾಡಬಹುದು ಅಂತ ನಾವು ತಿಳಿಯೋಣ ಓಕೆ ಆದರೆ ಇದು ಹೆಣ್ಮಕ್ಳಲ್ಲೇ ಜಾಸ್ತಿ ಬರುತ್ತೆ ಕಂಪೇರ್ ಟು ಗಂಡು ಈ ಹೆಣ್ಮಕ್ಳಲ್ಲಿ ಯಾಕೆ ಜಾಸ್ತಿ ಬರುತ್ತೆ ಅದನ್ನು ತಿಳಿಯೋಣ ಮತ್ತೆ ಕೆಲವೊಬ್ಬರಿಗೆ ಸ್ವಲ್ಪ ಸಣ್ಣದಾಗಿ ಸ್ಟಾರ್ಟ್ ಆಗುತ್ತೆ ಯೂಶ್ವಲಿ ಸ್ಟಾರ್ಟ್ ಆಗೋದೇ ಸಣ್ಣದಾಗಿ ಆಮೇಲೆ ಬೆಳೀತಾ ಬೆಳೀತಾ ಅದು ದೊಡ್ಡದಾಗುತ್ತೆ ಸೊ ಸಣ್ಣದಿರುವಾಗಲೇ ವೀಕ್ಷಕರೇ ನಾನು ಹೇಳ್ತೀನಿ ಸಣ್ಣದಿರುವಾಗಲೇ ನೀವು ಮನೆಮದ್ದು ಅಥವಾ ಏನಾದರೂ ಡಾಕ್ಟ್ರನ್ನ ಮೀಟ್ ಮಾಡಿ ಆವಾಗಲೇ ನೀವು ಥೆರಪಿನ ಮಾಡ್ಕೊಂಬಿಟ್ರೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಹೆಂಗೆ ದೊಡ್ಡದಾಗುತ್ತೆ ಆ ಮಚ್ಚೆ ಅಥವಾ ಮಲೆಸ್ಮಾ ಪಿಗ್ ಡಾರ್ಕ್ ಪಿಗ್ಮೆಂಟೇಶನ್ನು ಅದು ನಮಗೆ ತೊಂದರೆ ಜಾಸ್ತಿ ಕೊಡುತ್ತೆ ಅಥವಾ ಟೈಮ್ ಜಾಸ್ತಿ ತಗೊಳುತ್ತೆ ಈ ಮಲೆಸ್ಮಾ ಅಂದರೆ ಏನು ಗೊತ್ತಾ ಡಾರ್ಕ್ ಬ್ರೌನ್ ಪಿಗ್ಮೆಂಟೆಡ್ ಬ್ಯಾಚ್ ಓಕೆ ಒಂದು ಕಪ್ಪು ಕಂದು ಬಣ್ಣದ್ದು ಮುಖದ ಮೇಲೆ ಮೂಗಿನ ಮೇಲೆ ಇರಬಹುದು ಅಥವಾ ನಮ್ಮ ಗಲ್ಲದ ಮೇಲೆ ಇರಬಹುದು ಎರಡೂ ಕಡೆ ಇರುತ್ತೆ ಯೂಶುವಲಿ ಇಲ್ಲ ಚಿನ್ನ ಮೇಲೆ ಅಥವಾ ಹಣೆ ಮೇಲೆ ಇರುತ್ತೆ ಈ ಥರ ಅದು ಕಾಣಿಸ್ಕೊಳ್ಳುತ್ತೆ ಅದು ಕಾರಣಗಳು ಹೆಂಗಾಗುತ್ತೆ ಅಂತ ತಿಳ್ಕೊಳಕ್ಕೆ ಹೋದರೆ ನಮ್ಮ ಆಯುರ್ವೇದ ಪ್ರಕಾರ ಪಿತ್ತ ಪ್ರಕೃತಿಯವರಲ್ಲೇ ಪಿತ್ತ ಅಥವಾ ಪಿತ್ತ ಕಫ ಪ್ರಕೃತಿಯವರಲ್ಲೇ ಪಿತ್ತ ಜಾಸ್ತಿ ಆದಾಗ ನಮ್ಮ ಬಾಡಿಯಲ್ಲಿ ಸ್ಪೆಷಲಿ ಈ ರಂಜಕ ಪಿತ್ತ ಅಂತ ಹೇಳ್ತೀವಿ ಅದನ್ನು ಆ ಕೆಲವೊಂದು ಭಾಗದಲ್ಲಿ ನಮಗೆ ಈ ಥರ ಪಿಗ್ಮೆಂಟೇಷನ್ ಬರುತ್ತೆ ಅದು ಬಿಟ್ಟು ಅದರ ಕಾರಣ ನೋಡಕ್ಕೆ ಹೋದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಹಾರ್ಮೋನ್ ಚೇಂಜಸ್ ಅಂತ ಹೇಳ್ತೀವಿ ಈ ಹೆಣ್ಮಕ್ಳಲ್ಲಿ ಜೀವನದಲ್ಲಿ ನೋಡ್ಬೇಕು ನೀವು ಫಸ್ಟ್ ಅದು ಪ್ಯೂಬರ್ಟಿ ಬರುತ್ತೆ ಆಮೇಲೆ ಪ್ರೆಗ್ನೆನ್ಸಿ ಆಗುತ್ತೆ ಆಮೇಲೆ ಮೆನೋಪಾಸ್ ಬರುತ್ತೆ ಲಾಟ್ ಆಫ್ ಹಾರ್ಮೋನ್ ಚೇಂಜಸ್ ಆಗುತ್ತೆ ಅವ್ರ ಲೈಫ್ ಸ್ಟೈಮಲ್ಲಿ ಲೈಫ್ ಟೈಮಲ್ಲಿ ಸೊ ಆ ಕಾರಣಗಳಿಂದ ಕೂಡ ಈ ಪ್ಯೂಬರ್ಟಿ ಸಮಯದಲ್ಲಿ ಹಾರ್ಮೋನ್ ಚೇಂಜ್ ಆಗುತ್ತೆ ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಟೈಮ್ ಟೈಮಲ್ಲಿ ಈ ಟೈಮಲ್ಲೇ ಕೂಡ ನಮಗೆ ಮೆಲಸ್ಮಾ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು ನೆಕ್ಸ್ಟ್ ಸನ್ ಎಕ್ಸ್ಪೋಜರ್ ಯು ವಿ ರೇಡಿಯೇಷನ್ ಯು ವಿ ಎ ಮತ್ತು ಮತ್ತೆ ಯು ವಿ ಬಿ ರೇಡಿಯೇಷನ್ ಇಂದ ಮೆಲಾನೋಸೈಡ್ಸ್ ದ ಪಿಗ್ಮೆಂಟ್ ಪ್ರೊಡ್ಯೂಸಿಂಗ್ ಸೆಲ್ಸ್ ಆ ಸೆಲ್ಸ್ಗಳು ಸ್ಟಿಮ್ಯುಲೇಟ್ ಆಗಿ ಕೆಲವೊಂದು ಜಾಗದಲ್ಲಿ ನಮಗೆ ಮೆಲಾನಿನ್ ಪಿಗ್ಮೆಂಟ್ ಸೇವ್ ಆಗುತ್ತೆ ಅದಕ್ಕೆ ನಾವು ಮೆಲಾಸ್ಮಾ ಅಂತ ಹೇಳ್ತೀವಿ ಅದು ಬಿಟ್ರೆ ಜೆನೆಟಿಕ್ಸ್ ಫ್ಯಾಮಿಲಿ ಹಿಸ್ಟ್ರಿ ಇದೆ ನಮ್ಮ ತಾಯಿಗಿದೆ ಅಜ್ಜಿಗಿದೆ ನನಗೂ ಬರೋ ಚಾನ್ಸಸ್ಸು ತುಂಬ ತುಂಬ ಇರುತ್ತೆ ಅದು ಬಿಟ್ಟರೆ ಸ್ಟ್ರೆಸ್ಸು ಸ್ಟ್ರೆಸ್ ಇಂದ ಕೂಡ ಈ ಮೆಲಾನೋಸೈಡ್ಸ್ ಸ್ಟಿಮ್ಯುಲೇಟ್ ಆಗಿ ಅಗೇನ್ ದ ಸೇಮ್ ಪಿಗ್ಮೆಂಟು ನಮ್ಮ ಫೇಸಲ್ಲಿ ಕಾಣಿಸ್ಕೊಳ್ಳುತ್ತೆ ಮತ್ತು ನಮ್ಮ ಕಾಸ್ಮೆಟಿಕ್ ಪ್ರಾಡಕ್ಟ್ಸು ಕೆಲವೊಂದು ಕಾಸ್ಮೆಟಿಕ್ ಪ್ರಾಡಕ್ಟ್ಸು ಅಲ್ಕೋಹಾಲ್ ಬೇಸ್ ಆಗಿರ್ಬೋದು ಅಥವಾ ಹ್ಯಾಶ್ ಕೆಮಿಕಲ್ಸ್ ಆಗಿರ್ಬೋದು ಅದು ಕೂಡ ನಾವು ಉಪಯೋಗಿಸೋದ್ರಿಂದ ಅಥವಾ ಅದು ಉಪಯೋಗಿಸಿ ಸನ್ ಎಕ್ಸ್ಪೋಜರ್ ಮಾಡೋದ್ರಿಂದ ಕೂಡ ಪಿಗ್ಮೆಂಟೇಷನ್ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ನೆಕ್ಸ್ಟ್ ಮೆಡಿಕೇಶನ್ಸ್ ಈ ಐದನೇ ಕಾರಣ ಅಂತಂದ್ರೆ ಮೆಡಿಕೇಶನ್ಸ್ ಮೆಡಿಕೇಶನ್ಸ್ ಅಂದರೆ ಕೆಲವೊಂದು ಆ್ಯಂಟಿಬಯೋಟಿಕ್ಸು ಕೆಲವೊಂದು ಹೈ ಬಿ ಪಿ ಮೆಡಿಸಿನ್ಸುಗಳಿಂದ ಸ್ಕಿನ್ ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ ಈ ಸ್ಕಿನ್ ಸೆನ್ಸಿಟಿವಿಟಿ ಜಾಸ್ತಿ ಆದಾಗ ಈ ಪಿಗ್ಮೆಂಟೇಷನ್ಸು ತಕ್ಕಂಥ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅದಲ್ಲದೆ ಇನ್ಫ್ಲಮೇಷನ್ ಆಲ್ರೆಡಿ ಆಕ್ನೇ ಇದೆ ಎಕ್ಸಿಮಾ ಆಗಿತ್ತು ನನಗೆ ಫೇಸಲ್ಲಿ ಸೊ ಅಲ್ಲಿ ಕೂಡ ಅದು ಹೀಲ್ ಆದರೂ ಕೂಡ ನಮಗೆ ಆ ಪಿಗ್ಮೆಂಟೇಷನ್ ಉಳಿಯೋ ಚಾನ್ಸಸ್ ಇರುತ್ತೆ ಇದಕ್ಕೆ ಕೂಡ ನಾವು ಮಲೆಸ್ಮಾ ಅಂತ ಹೇಳ್ತೀವಿ ನೋಡಿದ್ರಲ್ಲ ಕಾರಣ ಏನೇನು ಅಂತ ಈಗ ನಾವು ಸಿಂಪಲ್ ಮನೆ ಮದ್ದು ಅದರಲ್ಲಿ ಹೇಗೆ ನಾವು ಇದನ್ನ ಕಡಿಮೆ ಮಾಡ್ಕೋಬಹುದು ಅಥವಾ ತಡೆಗಟ್ಟಬಹುದು ಅಂತ ತಿಳಿಯೋಣ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗಲೇ ಇದನ್ನ ದಯವಿಟ್ಟು ಸ್ಟಾರ್ಟ್ ಮಾಡಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಮಗೆ ಕುಂಕುಮಾದಿ ತೈಲ ಅಂತ ಬರುತ್ತೆ ಆಯುರ್ವೇದದಲ್ಲಿ ನೀವು ಕೇಳಿರಬಹುದು ಬಟ್ ರೆಕಮೆಂಡೆಡ್ ಗೂಡ್ ಕಂಪನಿ ಒಳ್ಳೆ ಒಳ್ಳೆ ಕಂಪನಿ ಮಾತ್ರ ತಗೊಳ್ಳಿ ಯಾವುದೋ ಸಿಗುತ್ತೆ ಅಂತ ಸುಮ್ಮನೆ ತಗೊಂಡು ಯೂಸ್ ಮಾಡಬೇಡಿ ಅದು ಹೆಲ್ಪ್ ಆಗೋದಿಲ್ಲ ನಿಮ್ಮ ದುಡ್ಡು ವೇಸ್ಟ್ ಆಗುತ್ತೆ ಕುಂಕುಮಾದಿ ತೈಲದಲ್ಲಿ ಆಯುರ್ವೇದದ ಒಂದು ಪಿತ್ತ ಹರ ಮತ್ತು ರನ್ ಕಲರ್ನ ಇಂಪ್ರೂವ್ ಮಾಡುವಂಥದ್ದು ಬ್ರೈಟನಿಂಗ್ ಡ್ರಗ್ಸ್ ಇರುತ್ತೆ ಅದರಿಂದ ಇದು ಹೆಲ್ಪ್ ಆಗುತ್ತೆ ಯಾವಾಗ ನಾವು ಹಚ್ಕೋಬೇಕು ಒಂದು ಫ್ಯೂ ಡ್ರಾಪ್ಸ್ ಟೂ ಟು ಫೋರ್ ಡ್ರಾಪ್ಸ್ ತೊಗೊಂಡು ನಮ್ಗೆ ಇಲ್ಲಿದೆ ಅಂದರೆ ಅಲ್ಲೇ ಸರ್ಕ್ಯುಲರ್ ಮೋಷನಲ್ಲಿ ನಮಗೆ ಮಸಾಜ್ ಮಾಡಿಬಿಟ್ಟು ಹೋಲ್ ನೈಟೆಲ್ಲ ಬಿಡಬಹುದು ಬಿಟ್ಟು ನಮಗೆ ಬೆಳಿಗ್ಗೆ ಬಿಸಿ ನೀರಿಂದ ವಾಶ್ ಮಾಡಬಹುದು ಅದು ಬಿಟ್ಟು ನೆಕ್ಸ್ಟ್ ಅರಿಶಿಣ ಎಲ್ರಿಗೂ ಗೊತ್ತಿದೆ ಗಂಟ ಅಂತ ಬರುತ್ತೆ ಕಸ್ತೂರಿ ಅರ್ಶನ ಅಂತ ಬರುತ್ತೆ ಇನ್ನೊಂದು ಅಂಬೆ ಹಳದಿ ಅಂತ ಬರುತ್ತೆ ಮಾವಿನ ಅರ್ಶನ ಅಂತ ಅದರ ಸಿಗುತ್ತಿಲ್ಲ ಅಂಬೆ ಹಳದಿ ಅಂತಲೂ ಹೇಳ್ತಾರೆ ಅದು ಕೂಡ ನಾವು ತುಂಬ ಯೂಸ್ ಮಾಡ್ಬೋದು ಅದನ್ನು ಹಾಲಿನ ಜೊತೆ ನಾವು ತೇದು ಹಾಕೋಬೋದು ಅಥವಾ ಅದರ ಪುಡಿನ ನಮ್ಮ ಹಾಲಿನ ಜೊತೆ ಮಿಕ್ಸ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ನಾವು ಹಚ್ಚಿ ರೆಗ್ಯುಲರಾಗಿ ಹಚ್ಚಬೇಕು ಹಚ್ಚಿ ಆಮೇಲೆ ವಾಶ್ ಮಾಡಿದ್ರೆ ನಮಗೆ ಇದು ಉಪಯೋಗ ಬರುತ್ತೆ ಅದು ಬಿಟ್ಟರೆ ನಮಗೆ ಎಷ್ಟಿ ಮಧು ಎಷ್ಟಿ ಮದುವೆ ಯೂಸ್ ಸಚ್ಚೆ ವಂಡರ್ಫುಲ್ ಡ್ರಗ್ ಹೇಳ್ತೀನಿ ಇದಕ್ಕೆ ನ್ಯಾಚುರಲ್ ಅರ್ಬೋಟಿನ್ ಅಂತಲೂ ಹೇಳ್ತಾರೆ ಇದು ಸುಮ್ಮನೆ ಕೂಡ ನಾವು ಏನೂ ಪ್ರಾಬ್ಲಮ್ ಇಲ್ಲ ಅಂದ್ರೂ ನಾವು ಫೇಸ್ ಪ್ಯಾಕ್ ಥರ ಯೂಸ್ ಮಾಡಿದ್ರು ನಮಗೆ ಹಾಗೆ ಗ್ಲೋ ಬರುತ್ತೆ ಅಷ್ಟು ಒಳ್ಳೆಯದದು ಇದು ಎಷ್ಟಿಮೊದು ಪೌಡರ್ನ ಒಂದು ಸ್ಪೂನ್ ತಗೊಂಡು ನಮಗೆ ಒಂದು ಸ್ವಲ್ಪ ಹಾಲು ಅಥವಾ ಮೊಸರು ಎರಡರಲ್ಲೂ ಯಾವುದು ಯೂಸ್ ಮಾಡಬಹುದು ಇದನ್ನು ಒಂದು ಹದಿನೈದು ಇಪ್ಪತ್ತು ನಿಮಿಷ ನಾವು ಪ್ಯಾಕ್ ಹಾಕಿಬಿಟ್ಟು ನೈಂತಾಗಿ ಸ್ವಲ್ಪ ಮಸಾಜ್ ಮಾಡಿ ಬಿಟ್ಟುಬಿಟ್ಟು ಆಮೇಲೆ ನಾರ್ಮಲ್ ವಾಟರಿಂದ ವಾಶ್ ಮಾಡಬೇಕು ನೆಕ್ಸ್ಟ್ ಬರುತ್ತೆ ಮಂಜಿಷ್ಟ ಮಂಜಿಷ್ಟ ಆ್ಯಕ್ಚುಲಿ ಒಳ ಹೊಟ್ಟೆ ಒಳಗಡೆ ತೊಗೊಂಡ್ರೆ ಇದೊಂದು ಬೆಸ್ಟ್ ಬ್ಲಡ್ ಪ್ಯೂರಿಫೈಯರು ಅಂತ ಹೇಳ್ತೀವಿ ಅದನ್ನು ನಾವು ಮಂಜಿಷ್ಟ ಒಂದು ಪುಡಿನ ಒಂದು ಸ್ಪೂನ್ ತೊಗೊಂಡು ಹಾಲು ಅಥವಾ ಮೊಸರು ಎರಡು ಮಿಕ್ಸ್ ಮಾಡಿ ಇದರಲ್ಲಿ ಒಂದು ಮಿಕ್ಸ್ ಮಾಡಿ ಅದನ್ನು ಪ್ಯಾಕ್ ಹಾಗೆ ಯೂಸ್ ಮಾಡಬಹುದು ಹದಿನೈದು ಇಪ್ಪತ್ತು ನಿಮಿಷ ಗೆ ಅಷ್ಟೇ ಹಚ್ಬಿಟ್ಟು ಆಮೇಲೆ ವಾಶ್ ಮಾಡಿಬಿಡಿ ಇದು ಎಲ್ಲನೂ ಸಪ್ರೇಟ್ ಸಪ್ರೇಟ್ ಮಾಡೋರು ಮಾಡಬಹುದು ಇಲ್ಲಾಂದರೆ ಇದನ್ನ ಬೆಸ್ಟ್ ಪ್ರಾಕ್ಟೀಸ್ ಕೊಂಬಿ ಪ್ಯಾಕ್ ಅಂತ ಹೇಳ್ತೀವಿ ಇನ್ನೊಂದು ಚಂದನ ಚಂದನ ಕೂಡ ಎಲ್ಲರಿಗೂ ಸೂಟ್ ಆಗುತ್ತೆ ಯಾರಿಗೂ ಸೂಟ್ ಆಗೋಲ್ಲ ಅಂತಲ್ಲ ಚಂದನ ಪ್ಲಸ್ ಹಾಲು ಬೆಸ್ಟು ಬೇಕಂದರೆ ಒಂದೆರಡು ಕೇಸರಿ ದಳಗಳನ್ನ ಹಾಕ್ಕೊಂಡು ಹಾಲಲ್ಲಿ ಅದೇ ಹಾಲನ್ನು ನಾವು ಪ್ಯಾಕಾಗಿ ಯೂಸ್ ಮಾಡ್ಕೋಬಹುದು ಚಂದನ ಎಷ್ಟಿಮದು ಮಂಜಿಷ್ಟ ಇವು ಮೂರನ್ನು ಮಿಕ್ಸ್ ಮಾಡಿ ಒಂದು ಬೇಸಾಗಿ ನಾವು ಹಾಲು ಯೂಸ್ ಮಾಡ್ಬೋದು ಅಥವಾ ಮೊಸರು ಯೂಸ್ ಮಾಡ್ಬೋದು ಸ್ವಲ್ಪ ಹನಿ ಆ್ಯಡ್ ಮಾಡಿ ಹನಿ ಮಾಡೋದ್ರಿಂದ ಆ ಡ್ರೈನೆಸ್ ಆಗೋಲ್ಲ ಒಂಥರ ಮಾಯಶ್ಚರ್ ಇಫೆಕ್ಟ್ ಕೊಡುತ್ತೆ ಇದನ್ನು ನಾವು ಪ್ಯಾಕ್ ಆಗಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು ಇಲ್ಲದೆ ಇನ್ನೊಂದು ಬೆಸ್ಟ್ ಮೆಡಿಸಿನ್ ಅಂತಂದರೆ ಸೌತೆಕಾಯಿ ರಸ ಆ್ಯಸ್ ಅ ಬೇಸಾಗಿ ಯೂಸ್ ಮಾಡ್ಬೋದು ಇದರಿಂದ ಕೂಡ ಸ್ಕಿನ್ ಲೈಟ್ ಆಗುತ್ತೆ ಸೊ ನೋಡಿದ್ರಲ್ಲ ವೀಕ್ಷಕರೇ ಇದೆಲ್ಲ ಮನೆಮದ್ದುಗಳನ್ನು ನೀವು ಚಿಕ್ಕದಾಗಿರುವಾಗಲೇ ಸಣ್ಣ ಪಿಗ್ಮೆಂಟ್ ಕಾಣಿಸ್ತಿದೆಯಾ ಟಕ್ಕಂತ ಶುರು ಮಾಡಿ ನಿಮಗೆ ಖಂಡಿತ ರಿಸಲ್ಟ್ ಬರುತ್ತೆ ಆದರೆ ತುಂಬ ದೊಡ್ಡದಾಗಿದೆ ಹೋಗಲಿ ಬಿಡು ಅಂತ ಸ್ವಲ್ಪ ಬಿಟ್ಟು ಆಮೇಲೆ ದೊಡ್ಡದಾದ ಮೇಲೆ ನೀವು ಟ್ರೈ ಮಾಡ್ತೀರಾ ಅಂದರೆ ಇಟ್ ವಿಲ್ ಟೇಕ್ ಲಾಂಗರ್ ಟೈಮ್ ಅಥವಾ ಯೂಸ್ ಆಗದೆ ಇರಬಹುದು ಇದಕ್ಕೆ ಇನ್ನೂ ಕೆಲವೊಂದು ಕಾರಣ ಇದೆ ಹಾರ್ಮೋನ್ ಬ್ಯಾಲೆನ್ಸ್ ಅಂತ ಹೇಳಿದ್ನಲ್ಲ ಅದು ಒಳಗಡೆ ಇಂಟರ್ನಲ್ಲಿಂದ ನಾವು ಸರಿ ಮಾಡದೇ ಇದ್ರೆ ಅದು ಡೆಫಿನೆಟ್ಲಿ ನಿಮ್ಗೆ ಅಷ್ಟೊಂದು ರಿಸಲ್ಟ್ ಬರೋಲ್ಲ ಸ್ವಲ್ಪ ಸ್ವಲ್ಪನೇ ರಿಸಲ್ಟ್ ಬರಬಹುದು ಅಂತ ಹೇಳ್ಬಹುದು ಅದಕ್ಕೆ ಡಾಕ್ಟರ್ನ ಮೀಟ್ ಮಾಡಿ ಯಾವುದಕ್ಕೆ ಕಾರಣ ಆಗ್ತಿದೆ ಅಂತ ತಿಳ್ಕೊಂಡು ನೀವು ಈ ಮನೆ ಮದ್ದನ್ನು ಕೂಡ ಜೊತೆ ಜೊತೆಗೆ ಮಾಡ್ಕೋಬಹುದು ನೋಡಿದ್ರೆ ಲಕ್ಷಕ್ರೆ ಮಲೇಸ್ಮಾ ಅದು ಹೇಗೆ ಬರುತ್ತೆ ಮತ್ತೆ ಅದರ ಕಾರಣಗಳು ಮತ್ತೆ ಅದನ್ನ ಮನೆಮದ್ದು ಇದನ್ನು ಯೂಸ್ ಮಾಡಿಕೊಳ್ಳಿ ನಿಮ್ಮ ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಯೂಸ್ ಆಯ್ತಾ ಇಲ್ಲ ಅಂತ ದಯವಿಟ್ಟು ಇಷ್ಟು ಹೇಳಿ ನನ್ನ ಟಾಪಿಕ್ನ ಮುಗಿಸ್ತೀನಿ ನಮಸ್ಕಾರ